ಶ್ರೀ ರೇಣುಕಾ ಯಲ್ಲಮ್ಮದೇವಿ ಮಠ ಸುಕ್ಷೇತ್ರ ತಮ್ಮಾಪುರ ಗ್ರಾಮದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಮಾನ್ವಿ ತಾಲೂಕಿನ ಶ್ರೀ ರೇಣುಕಾ ಯಲ್ಲಮ್ಮದೇವಿ ಮಠ ಸುಕ್ಷೇತ್ರ ತಮ್ಮಾಪುರ ಗ್ರಾಮದಲ್ಲಿ ಕಳೆದ ರವಿವಾರದಿಂದ ಎರಡು ದಿನಗಳ ಕಾಲ ಪರಮ ಪೂಜ್ಯ ಶ್ರೀ ಕುಬೇರಪ್ಪ ಗುರುಗಳು ಹಾಗೂ ಇವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಮ್ಮ ಇವರ ಸಂಕಲ್ಪದಂತೆ ಎರಡನೇ ವರ್ಷದ ಶ್ರೀ ರೇಣುಕಾ ಯಲ್ಲಮ್ಮದೇವಿ ಮಠದಲ್ಲಿ ಪರಮಪೂಜ್ಯ ಶ್ರೀ ಬಸವಪ್ರಸಾದ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಎರಡನೇ ವರ್ಷದ ಶ್ರೀ ರೇಣುಕಾ ಯಲ್ಲಮ್ಮದೇವಿಯ ಮಠದಲ್ಲಿ ಶ್ರೀ ಮಾಂತ್ರಿಕ ಚಕ್ರವರ್ತಿ ಮಾಂತೇಶ ಸ್ವಾಮಿಗಳು, ಶ್ರೀ ಗುರುಶಕ್ತಿ ಪೀಠ ಆಲ್ದಾಳ್ ಹಿರೇಮಠ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ರವಿವಾರದಂದು ಹೋಮ ಪೂಜೆ ಮತ್ತು ಅಭಿಷೇಕ ನಡೆಯಿತು. ಸೋಮವಾರದಂದು ಬೆಳಗ್ಗೆ ಪಲ್ಲಕ್ಕಿಯ ಮೂಲಕ ಸುಮಂಗಲಿಯರಿಂದ ಕಳಸ ಹಾಗೂ ತುಂಬಿದ ಕೊಡದಲ್ಲಿ ಒಂದೇ ಸಮವಸ್ತ್ರದೊಂದಿಗೆ ಗಂಗೆ ಪೂಜೆ ಮತ್ತು ಪರಮ ಪೂಜ್ಯ ಶ್ರೀ ಕುಬೇರಪ್ಪ ಗುರುಗಳಿಗೆ ಅವರ ಶಿಷ್ಯರಿಂದ ತುಲಾಭಾರ ಕಾರ್ಯಕ್ರಮ ಕೂಡ ನಡೆಯಿತು.
ನಮೋ
ಶಿವಾಯ ನಮಃ.
ಶಿವ ಪಾರ್ವತಿ ಭಗವಾನ ಮಹಾದೇವ.
ಶಿವಸಾಂಬಜೈ ನಂ ಪಾರ್ವತಿ ರೇಣುಕೆಲ್ಲಮ್ಮ ತಾಯಿ ಮಾತಾ ಸಕಲ ಸಾಧು ಸಂತ ಮಹಾರಾಜ್ ಜೈ ಮಂಗಲಂ ಜೈ ನಮ ಪಾರ್ವತಿ
ಜೈ. ಜೈ. ಪದರ ಮಹಾದೇವ ಕುಬೇರ ಪದಾತ್ಮಾತ್ಮ ಕೂ ಜೈ, ಸಾಧು ಸಂತಾನ್ ಕೂ ಜೈ, ಶಿವ ಸಾಂಬ.
ಸಂಜೆ ವೇಳೆ ಗ್ರಾಮದ ಮಹಿಳೆಯರಿಂದ ಅದ್ದೂರಿಯಾಗಿ ಉಚ್ಚಾಯ ರಥೋತ್ಸವ ಜರುಗಿತು.
ಸೈಡ್ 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 ಅಣ್ಣ, ಸೈಡ್ ಅಣ್ಣ, ಸೈಡ್ ಸೈಡ್.
ಉಚ್ಚಯ ರಥೋತ್ಸವದ ನಂತರ ಗುರು ಸನ್ಮಾನ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಭರತ್ ಕುಮಾರ್ ರಾಯಚೂರು, ಕುಬೇರ ನಾಯಕ್, ನರಸಿಂಹಯ್ಯ ಪಂಚಮುಖಿ, ರಾಘವೇಂದ್ರ ಶೆಟ್ಟಿ ರಾಜೋಳಿ, ಜಿ ಪವನ್ ಕುಮಾರ್, ಯಲ್ಲಣ್ಣ ನಾಯಕ್, ಉರ್ಕುಂದ ನಾಯಕ್, ವಿನೋದ್ ಕುಮಾರ್, ಭಗೀರಥ, ದೊಡ್ಡ ಉರ್ಕುಂದ ನಾಯಕ್, ತಿಮ್ಮಯ್ಯ ಕಣ್ಣೀರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.